ಇಷ್ಟು ಎರಡು ಬಾರಿ ಬಜೆಟ್ ಆಗಿದೆ. ಯಾವತ್ತೂ ಕೂಡ ಸಚಿವರು ನಮ್ಮನ್ನು ಕರೆದು ಈ ಶಾಸಕ ಕೂರಿಸ್ಕೊಂಡು ಜಿಲ್ಲೆಗೆ ಏನೆಲ್ಲ ಬೇಕು, ಏನು ಮಾಡಬೇಕು ಅಂತ ಇದುವರೆಗೂ ಕೇಳಿಲ್ಲ.
ಉಸ್ತುವಾರಿ ಮಂತ್ರಿಯವರನ್ನು ಬದಲಾವಣೆ ಏನಾದ್ರು ಮಾಡಕ್ಕೆ ಒತ್ತಾಯ ಏನಾದ್ರು ಮುಂದೆ
ನಾನು ಆ ವಿಚಾರದ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಹೇಳೋದು ಸರ್ಕಾರಕ್ಕೆ ಬಿಟ್ಟಿದ್ದು, ಮುಖ್ಯಮಂತ್ರಿಗೆ ಬಿಟ್ಟಿದ್ದು. ನಾವು ನಾನು ಈ ಜಿಲ್ಲೆಯ ಒಬ್ಬ ಪರಿಶಿಷ್ಟ ಜಾತಿಯ ಶಾಸಕನಾಗಿ ಪರಿಶಿಷ್ಟ ಜಾತಿಯ ಜನಾಂಗದ ಹಿತರಕ್ಷಣೆಯನ್ನು ಕಾಯಬೇಕಾದ್ದು ನನ್ನ ಆದ್ಯ ಕರ್ತವ್ಯ, ಮೊದಲನೇ ಕರ್ತವ್ಯ. ತದನಂತರ ಎಲ್ಲ ಜಾತಿಯವರು ಕೂಡ ಸೇರಿಸ್ಕೊಂಡು ಅವರ ಹಿತವನ್ನು ಕಾಯ್ತಕ್ಕಂಥದ್ದು ಎರಡನೇ ಕರ್ತವ್ಯ. ಎಲ್ಲೋ ಒಂದ್ ಕಡೆ ಹೆಚ್ಚಿಗೆ ಇರ್ತಕ್ಕಂಥ ಈ ಜನಾಂಗಕ್ಕೆ ಈ ಜಿಲ್ಲೆಯಲ್ಲಿ ಎಲ್ಲೋ ದೂರ ಸರಿತಾ ಇದ್ದಾರೆ. ಇವತ್ತು ನೋಡಿ, ಉಸ್ತುವಾರಿ ಮಂತ್ರಿಗಳು ಬಂದಾಗ ಜಿಲ್ಲೆಯ ಯಾವ ದಲಿತ ಮುಖಂಡರಾಗ್ಲಿ ದಲಿತ ನಾಯಕರಾಗ್ಲಿ ಕೂಡ ಅವರೊಟ್ಟಿಗೆ ಎಂದೂ ಕಾಣಿಸ್ಕೊಂಡಿಲ್ಲ. ಜಿಲ್ಲೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ದಲಿತರ ಪರ ಆಗಿರ್ತಕ್ಕಂಥ ಅನೇಕ ಮುಖಂಡರು ಇವತ್ತು ದೂರ ಸರಿತಾ ಇದ್ದಾರೆ. ಕೇವಲ ಒಬ್ಬರಿಬ್ಬರು ಈ ಜಿಲ್ಲೆಯನ್ನು ಆಡಳಿತ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ ಅಂತೇಳಿ ನನ್ನ ವಾದ.